ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಕೇವಲ ಒಂದು ಹಸಿ ಪಪ್ಪಾಯ ಉಪಯೋಗಿಸ್ಕೊಂಡು ಅದನ್ನು ಕುಕ್ಕರಲ್ಲಿ ಹಾಕಿಬಿಟ್ಟು ಒಂದು ಅದ್ಭುತವಾಗಿರುವಂಥ ಹೆಲ್ದಿಯಾಗಿರುವಂಥ ಒಂದು ಹಲ್ವಾ ರೆಸಿಪಿ ಮಾಡ್ತಾ ಇದ್ದೀನಿ. ಖಂಡಿತ ನೀವೆಲ್ಲರಿಗೂ ಇದು ಇಷ್ಟ ಆಗುವಂಥ ಒಂದು ರೆಸಿಪಿಯೇ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ನೋಡಿ, ಅದಕ್ಕೋಸ್ಕರ ಒಂದು ಹಸಿ ಪಪ್ಪಾಯ ತಗೊಂಡಿದ್ದೀನಿ. ಇದು ಸಣ್ಣದು, ಒಂದು ಮುನ್ನೂರೈವತ್ತು ಗ್ರಾಮ್ಸ್ ಇದೆ ಅಷ್ಟೇ. ಇದು ಸಣ್ಣ ಪಪ್ಪಾಯ. ನೀವು ಜಾಸ್ತಿ ಬೇಕಿದ್ರೆ ಜಾಸ್ತಿ ಮಾಡ್ಬೋದು. ಮೊದಲು ನೋಡಿದರೆ ಸಿಪ್ಪೆಲ್ಲ ತಗೊ ತೆಗೆದು ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಇದನ್ನು ಕಟ್ ಮಾಡಿಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡಬೇಕು. ಮೊದಲು ಈ ರೀತಿ ಕಟ್ ಮಾಡಿಬಿಟ್ಟು ಇದರ ಬೀಜ ಎಲ್ಲ ತೆಗೆದ್ಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಆಮೇಲೆ ಇದನ್ನು ಕುಕ್ಕರ್ ಒಳಗಡೆ ಹಾಕ್ಕೊಳ್ಳಿ. ಕುಕ್ಕರ್ ಒಳಗಡೆ ಹಾಕ್ಬಿಟ್ಟು ಇದಕ್ಕೆ ಎಷ್ಟು ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಬೇಯಿಸಬೇಕು. ಮುಚ್ಚಳೆಲ್ಲ ಹಾಕ್ಬಿಟ್ಟು ಇದನ್ನು ಬೇಯಿಸ್ಕೊಳ್ಳಿ. ಬೇಯಿಸುವಾಗ ಒಂದು ಮೂರು ವಿಸಿಲ್ ತನಕ ಬೇಯಿಸ್ಕೊಳ್ಳಿ. ಅವಾಗ ಒಳ್ಳೆ ಬೆಂದು ಸಿಕ್ ಸಿಗುತ್ತೆ ನಮಗೆ, ಆ ರೀತಿ ಸಿಗಬೇಕು. ಸ್ಟವ್ ಎಲ್ಲ ಆನ್ ಮಾಡ್ಕೊಂಡಿದ್ದೀನಿ. ಆನ್ ಮಾಡಿಬಿಟ್ಟು ಇದನ್ನು ಬೇಯಿಸ್ ಬೇಯಿಸೋದಿಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಇವಾಗ ಬೆಂದು ರೆಡಿಯಾಗಿದೆ. ಇವಾಗ ನೋಡಿ ಈ ರೀತಿ ಇದೆ. ಇನ್ನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಪೇಸ್ಟ್ ಮಾಡಬೇಕು. ಇದನ್ನು ಪೇಸ್ಟ್ ಮಾಡಿ ರೆಡಿ ಮಾಡಿಟ್ಕೊಳ್ಳಿ. ಆಮೇಲೆ ನೋಡಿ, ನಾನೊಂದು ಸಣ್ಣ ಪ್ಯಾನ್ ತಗೊಂಡ್ಬಿಟ್ಟು ಈ ರೀತಿಯ ಪೀಸ್ ತಗೊಂಡಿರೋದು ಬೆಲ್ಲ, ನಾಲ್ಕು ಪೀಸ್ ಬೆಲ್ಲ ಹಾಕ್ತಾ ಇದ್ದೀನಿ. ಇದು ಕರೆಕ್ಟ್ ಟೇಸ್ಟ್, ರುಚಿ ಬರುತ್ತೆ ನಮಗೆ, ಜಾಸ್ತಿ ಆಗಲ್ಲ. ನೋಡಿ, ಈ ರೀತಿ ನಾಲ್ಕು ಹಾಕ್ಕೊಂಡಿಟ್ಟು ಇದಕ್ಕೊಂದು ಕಾಲು ಕಪ್ ನೀರು ಹಾಕ್ಬಿಟ್ಟು ಬೆಲ್ಲದ ಸಿರಪ್ ರೆಡಿ ಮಾಡಬೇಕು. ಬೆಲ್ಲ ಎಲ್ಲ ಕರಗಿ ಸಿಕ್ಕಿದ್ರೆ ಸಾಕು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಸಾಕು, ಈ ರೀತಿ ಬಂದರೆ ಸಾಕು. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಬೆಲ್ಲದ ಪಾಕ ಕೂಡ ರೆಡಿಯಾಗಿದೆ. ಇದನ್ನು ಕೂಡ ಸೈಡಲ್ಲಿ ಇಟ್ಕೊಳ್ಳಿ. ಕಸ ಇದ್ದರೆ ಸೋಸಿ ಉಪಯೋಗಿಸಬೇಕು. ನೆಕ್ಸ್ಟ್ ಒಂದು ಸಣ್ಣ ಬೌಲ್ ತಗೊಂಡ್ಬಿಟ್ಟು ಅದಕ್ಕೆ ಕಾರ್ನ್ಫ್ಲೋರ್ ಹಾಕ್ತಾ ಇರೋದು. ನಾನಿಲ್ಲಿ ಆರು ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀನಿ, ಅಥವಾ ಅರ್ಧ ಕಪ್ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ ಇದಕ್ಕೆ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಮಿಕ್ಸ್ ಮಾಡೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಬಿಟ್ಟು ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರ್ ಮಿಕ್ಸ್ ರೆಡಿ ಮಾಡಬೇಕು. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡಿಟ್ಕೊಳ್ಳಿ. ಇದು ರೆಡಿಯಾಗಿದೆ. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ನೋಡಿ, ನಮ್ಮ ಪೇಸ್ಟ್ ಕೂಡ ರೆಡಿಯಾಗಿದೆ. ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಮೊದಲು ಹಾಕ್ತಾ ಇರೋದು. ಅದರಲ್ಲಿ ನಾವಿಲ್ಲಿ ರೆಡಿ ಮಾಡಿಟ್ಟಿರುವ ಪೇಸ್ಟ್ ಮಾಡಿಟ್ಟಿರುವಂತಹ ಹಸಿ ಪಪ್ಪಾಯದ ಪೇಸ್ಟ್ ಹಾಕ್ಬಿಟ್ಟು ಈ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು ಮೊದಲು. ಅಂದರೆ ಇದು ಚೆನ್ನಾಗಿ ಬೆಂದಿರೋದು, ಆದರೆ ಆ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳುವಾಗ ಆ ರುಚಿ ಅಂತೂ ಅದ್ಭುತವಾಗಿ ಸಿಗುತ್ತೆ. ನೋಡಿ, ಇವಾಗ ಕರೆಕ್ಟಾಗಿ ಹುರ್ಕೊಂಡಿದ್ದೀನಿ ನಾನು. ಇನ್ನು ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವ ಕಾರ್ನ್ಫ್ಲೋರ್ ಮಿಕ್ಸ್ ಇದೆಯಲ್ವ, ಅದನ್ನು ಹಾಕುವಾಗ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ತಳಭಾಗದಲ್ಲಿ ಬೇಗ ಸೆಟ್ ಆಗುತ್ತೆ. ಇನ್ನು ಲೋ ಫ್ಲೇಮಲ್ಲಿಟ್ಟೇ ಮಾಡಬೇಕು, ಇನ್ನು ಹೈ ಫ್ಲೇಮ್ ಮಾಡೋದಕ್ಕೆ ಹೋಗಬೇಡಿ. ಕಾರ್ನ್ಫ್ಲೋರ್ ಮಿಕ್ಸ್ ಹಾಕುವಾಗ ಕಡಿಮೆ ಉರಿಯಲ್ಲೇ ಇಟ್ಟು ಮಿಕ್ಸ್ ಮಾಡಬೇಕು, ಯಾಕಂದರೆ ಅದು ಬೇಗ ಸೆಟ್ ಆಗುತ್ತೆ. ನೋಡಿ, ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರ್ ಇಷ್ಟ ಇಲ್ಲದವರು ಗೋಧಿ ಹಿಟ್ಟನ್ನು ಹಾಕ್ಬೋದು, ಚೆನ್ನಾಗಿಯೇ ಬರುತ್ತೆ. ನಿಮ್ಗೆ ಯಾವುದು ಬೇಕೋ ಅದು ಸೇರಿಸ್ಬೋದು. ನೋಡಿ, ಫುಲ್ಲಾಗಿ ಈ ರೀತಿ ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು.
ಇನ್ನು ಲೋ ಫ್ಲೇಮಲ್ಲೇ ಇಟ್ಟು ಮಾಡಬೇಕಿದ್ದು, ಜಾಸ್ತಿ ಮಾಡಬೇಡಿ. ಇನ್ನು ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ಸಿರಪ್ ಇದೆಯಲ್ವ, ಅದನ್ನು ಕೂಡ ಹಾಕ್ಕೊಂಡು ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು. ನೋಡಿ, ಇದೇ ರೀತಿ ಕೈ ಆಡಿಸ್ತಾ ಇದ್ದರೆ ಸಾಕು. ನೋಡಿ, ಈ ರೀತಿ ಬರುತ್ತೆ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೋಡಿ. ಇನ್ನು ಇದನ್ನು ಇದೇ ರೀತಿ ಕೈ ಆಡಿಸ್ಬಿಟ್ಟು ತಳ ಬಿಟ್ಟು ಬರೋ ತನಕ ಇದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ನಾನಿವಾಗ ಮೊದಲು ಒಂದು ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ನೋಡಿ ಸ್ವಲ್ಪ ಗೋಡಂಬಿ ಹಾಕ್ತಾ ಇದ್ದೀನಿ, ಕಟ್ ಮಾಡಿಬಿಟ್ಟು. ನಟ್ಸ್ ಯಾವುದು ನಿಮ್ಗೆ ಇಷ್ಟ ಇದೆಯೋ ಹಾಕ್ಕೊಳ್ಳಿ. ಕಾ ಏಲಕ್ಕಿ ಕೂಡ ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ, ಒಂದು ಮೂರು ನಾಲ್ಕು ಹಾಕ್ಕೊಂಡಿದ್ದೀನಿ. ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ತಳ ಬಿಟ್ಟು ಬರಬೇಕು. ಎಡೆಗೆ ಬೇಕಿರೋ ಒಂದು ಟೀ ಸ್ಪೂನ್ ತುಪ್ಪ ಹಾಕ್ಬೋದು ನಿಮಗೆ. ನೋಡಿ, ನಾನಿಲ್ಲಿ ಒಂದು ಟೀ ಸ್ಪೂನ್ ತುಪ್ಪ ಎಡೆಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಸ್ಟೇಜಿಗೆ ಬಂದಿದೆ. ಕಲರೆಲ್ಲ ನೋಡಿ ಇಷ್ಟು ಚೆನ್ನಾಗಿ ಸಿಕ್ಕಿದೆ ಅಂತ, ಯಾವುದೇ food ಕಲರ್ ಥರ ಏನಿಲ್ಲ. ಫೈನಲ್ ಆಗಿ ಪುನಃ ಒಂದು ಟೀ ಸ್ಪೂನ್ ತುಪ್ಪ. ನಾನು ಇದಕ್ಕೆ ಟೋಟಲ್ ಆಗಿ ಮೂರು ಟೀ ಸ್ಪೂನ್ ತುಪ್ಪನೇ ಬಳಸಿರೋದು, ಟೇಬಲ್ ಸ್ಪೂನ್ ಅಲ್ಲ, ಟೀ ಸ್ಪೂನು. ನೋಡಿ, ಫುಲ್ಲಾಗಿ ಇನ್ನು ತಳ ಬಿಟ್ಟು ಬಂದರೆ ಸಾಕು. ರುಚಿಯಾಗಿರುವಂತಹ ಹಸಿ ಪಪ್ಪಾಯದ ಹಲ್ವ ಇಲ್ಲಿ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಇದೆ. ನೋಡಿ, ಇವಾಗ ಕರೆಕ್ಟಾಗಿ ತಳ ಬಿಟ್ಟೆಲ್ಲ ಬರ್ತಾ ಇದೆ. ಈ ಸ್ಟೇಜಿಗೆ ಬಂದರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳಿ. ಆಫ್ ಮಾಡಿಬಿಟ್ಟು ತುಪ್ಪ ಸವರಿದ ಆಮೇಲೆ ಅದಕ್ಕೆ ಸ್ವಲ್ಪ ಗೋಡಂಬಿ ಕೂಡ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಅಂತಹ ಬೌಲ್ ಒಳಗಡೆ ಇದನ್ನು ಹಾಕ್ತಾ ಇದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಸೆಟ್ ಮಾಡ್ಕೊಳ್ಳಿ. ಫುಲ್ಲಾಗಿ ಆರಿದ ಮೇಲೆ ಇದನ್ನು ಕಟ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ಬೇಕಿದ್ರೆ ನೀವು ನೈಟ್ ಎಲ್ಲ ಮಾಡಿಬಿಟ್ಟು ಬೆಳಗಡೆ ಬೆಳಿಗ್ಗೆ ಸರ್ವ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಇನ್ನು ಫುಲ್ಲಾಗಿ ಆರಲಿ ಇದು. ನೋಡಿ, ಫುಲ್ಲಾಗಿ ಆರಿದೆ. ಇನ್ನು ಇದನ್ನು ಕಟ್ ಮಾಡಿದರೆ ಸಾಕು. ಸೂಪರ್ ಆಗಿರುವಂತಹ ಒಂದು ಹಸಿ ಪಪ್ಪಾಯದ ಹಲ್ವ ನೋಡಿ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನಾವು ಹಣ್ಣು ಪಪ್ಪಾಯದಲ್ಲಿ ಮಾಡ್ತೀವಿ, ಅದೇ ಹಸಿ ಪಪ್ಪಾಯದಲ್ಲಿ ತುರಿದು ಕೂಡ ಮಾಡ್ತೀವಿ. ಈ ರೀತಿ ಮಾಡಿದ್ರಂತೂ ಅದ್ಭುತವಾಗಿ ಸಿಗುತ್ತೆ. ಅಂದರೆ ಇದು ನಮಗೆ ತಿನ್ನುವಾಗ ಯಾವುದರ ಹಲ್ವಾ ಅಂತ ಕೂಡ ಐಡೆಂಟಿಫೈ ಮಾಡೋದಕ್ಕಾಗಲ್ಲ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಪೀಸ್ ಮಾಡಿಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ಕಡಿಮೆ ಉರಿಯಲ್ಲೇ ಇಟ್ಟು ಮಾಡಬೇಕು, ಆವಾಗಲೇ ಅದು ಕರೆಕ್ಟಾಗಿ ಬರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಅಲ್ಲ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇನ್ನೊಂದು ವೆರೈಟಿ ಹೆಲ್ದಿ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.